yeshwanthpur ವಿಧಾನಸಭಾ ಕ್ಷೇತ್ರದ ದುಬಾಸಿಪಾಳ್ಯದಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ಇಲಾಖೆ ವತಿಯಿಂದ ದೀನ ಸೇವಾ ಚರ್ಚ್ ಹಾಗೂ ಆಶ್ರಮದ ಸುತ್ತಮುತ್ತ ಕಾಂಕ್ರೀಟ್ ರಸ್ತೆಯು ಕ್ಷೇತ್ರದ ಜನಪ್ರಿಯ ಶಾಸಕರು ಆದ ಎಸ್ ಟಿ ಸೋಮಶೇಖರ್ ಗೌಡ್ರು ಅವರ ಪ್ರಯತ್ನದ ಫಲವಾಗಿ ಇಂದು ಸಾರ್ವಜನಿಕರು ಉಪಯೋಗಕ್ಕೆ ಸಿದ್ಧವಾಗಿದ್ದು, ಮಾನ್ಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡ್ರು ರಸ್ತೆ ಉದ್ಘಾಟನೆಯನ್ನ ನೆರವೇರಿಸಿದರು.
ಈಗಾಗಲೇ ಉದ್ಘಾಟನೆಗೊಂಡಂತಹ ಈ ಅಂಗಳ ಮತ್ತು ರಸ್ತೆಯನ್ನ.
ನಂತರ ಮಾತನಾಡಿದ ಶಾಸಕರು, yeshwanthpur ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದು, ಅಭಿವೃದ್ಧಿ ಕೆಲಸಗಳ ವಿವರವನ್ನ ಕೊಟ್ಟಿದ್ದಾರೆ.
ನಮ್ಮ yeshwanthpur ಕ್ಷೇತ್ರ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಸರ್ಕಾರ ಯಾವುದೇ ಇರಲಿ, ಅದಕ್ಕೆ ಸರ್ಕಾರದ ಯೋಜನೆಗಳನ್ನು ನಮ್ಮ ಕ್ಷೇತ್ರಕ್ಕೆ ತರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ. ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ. ನಮ್ಮ yeshwanthpur ಸುತ್ತಮುತ್ತ ರಾಜಕಾಲುವೆಗೆ ಸುಮಾರು ಇನ್ನೂರ ಮೂವತ್ತ ಎರಡು ಕೋಟಿ ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ ಒದಗಿಸಿದ್ದಾರೆ. ಈಗ ಟೆಂಡರ್ ಕೂಡ ಮಾಡಿದ್ದಾರೆ. ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಅದು ಲಾಸ್ಟ್ ಡೇಟ್ ಆಗ್ತದೆ. ಉಲ್ಲಾಳಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ನೂರ ಒಂಬತ್ತು ಕೋಟಿದ್ದು ಫಸ್ಟ್ ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೆಲಸ ನಡೀತಾ ಇದೆ. ಎರಡನೇ ಇನ್ಸ್ಟಾಲ್ಮೆಂಟು ನೂರ ಕೋಟಿ, ಹಂಡ್ರೆಡ್ ಕ್ರೋರ್ಸ್ ಈಗ ಟೆಂಡರ್ ಮಾಡಿದ್ದಾರೆ. ಅದು ಈ ತಿಂಗಳೇ ಲಾಸ್ಟ್ ಆಗ್ತದೆ. ಅದಾದರೆ ನಮಗೆ ಇನ್ನೂರ ಒಂಬತ್ತು ಕೋಟಿ ಖರ್ಚು ಮಾಡಿ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಉಲ್ಲಾಳ್ನಲ್ಲಿ ಮಾಡ್ತಕ್ಕಂಥ ಅದಕ್ಕೆ ಯೋಜನೆ ಇದು ಕಂಪ್ಲೀಟ್ ಆಗ್ತದೆ. ಕಾವೇರಿ ಕುಡಿಯೋ ನೀರು ಫಿಫ್ತ್ ಸ್ಟೇಜ್, ನಮ್ಮ ಎಂಟೈರ್ ಕಾರ್ಪೊರೇಷನ್ ನೂರ ಹತ್ತು ಹಳ್ಳಿ ಏನು ವ್ಯಾಪ್ತಿ ಬರ್ತದೆ, ಅದೆಲ್ಲ ಕೂಡ ಕಾವೇರಿ ನೀರನ್ನ ಕೊಡ್ತಕ್ಕಂಥ ಅದಕ್ಕೆ ಯೋಜನೆ ಕೂಡ ರೆಡಿಯಾಗಿದೆ. ಇನ್ನು ಒಂದು ತಿಂಗಳಲ್ಲಿ ಅದನ್ನೆಲ್ಲ ಎಲ್ಲೆಲ್ಲಿ ಮಿಸ್ಸಿಂಗ್ ಬಿಟ್ಟಿದೆ ಅದೆಲ್ಲ ಕಂಪ್ಲೀಟ್ ಮಾಡಿ ಆ ಯೋಜನೆಯನ್ನು ಕುಡಿಯುವ ನೀರನ್ನ ಯಾರ್ಯಾರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಬೇಸಿಗೆ ಬರ್ತಾ ಇದೆ, ಅವರಿಗೆ ಕುಡಿಯೋ ನೀರು ಶಾಶ್ವತವಾದ ಯೋಜನೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಕೂಡ ಚಾಲನೆಯನ್ನು ಮಾಡ್ತಾ ಇದ್ದೇವೆ. ಇನ್ನು ದರ್ಶನ್ ಕಾಲೇಜ್ ರೋಡು ಒಂದೀಗ ಆಲ್ರೆಡಿ ಅಂಡರ್ಗ್ರೌಂಡ್ ಕಂಪ್ಲೀಟ್ ಆಗಿದೆ.
ದುಬಾಸಿಪಾಳ್ಯದ್ದು ಮತ್ತು ನಮ್ಮ ವಿ ಸೋಮಣ್ಣರ್ ಕಾಲೇಜ್ ಅಂಡರ್ಗ್ರೌಂಡ್ ಸ್ವಲ್ಪ ಪ್ರಾಬ್ಲಮಲ್ಲಿದೆ. ಅದು ಸೋಮಣ್ಣರಿಗೂ ಕೂಡ ಮಾತನಾಡಿದ್ದೇನೆ, ಒಂದು ಬಗೆಹರಿಬೇಕು ಅಂತೇಳಿ. ಈಗ ಕೆಂಗೇರಿ ಉಪನಗರಕ್ಕೆ ಒಂದು ಬ್ರಿಡ್ಜು ಮತ್ತು ರಾಮೋಹಳ್ಳಿ ಎರಡು ಅಂಡರ್ಗ್ರೌಂಡ್ ಮಾಡ್ತಕ್ಕಂಥದ್ದಕ್ಕೆ ಈಗ ಆಲ್ರೆಡಿ ಶಾಲೆ ಆಗಿ ಚಾಲು ಆಗಿದೆ.
ಚರ್ಚ್ ಹಾಗೂ ಆಶ್ರಮದ ಸುತ್ತಮುತ್ತ ಸುಸಜ್ಜಿತ ಸಿಸಿ ರಸ್ತೆ ನಿರ್ಮಿಸಿಕೊಟ್ಟ ಶಾಸಕರಿಗೆ ಚರ್ಚ್ ವತಿಯಿಂದ ಸನ್ಮಾನ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಕೆಂಗೇರಿ ವಾರ್ಡಿನ ಅಧ್ಯಕ್ಷರಾದ ಮಹೇಂದ್ರ ಕಿರಣ್, ಆತಹುಲ್ ಖಾನ್, ಚರ್ಚ್ ಹಾಗೂ ಆಶ್ರಮದ ಸಿಬ್ಬಂದಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
Nava Karnataka TV, ಜನಪರ ನ್ಯಾಯಪರ.